ನಮಸ್ಕಾರ ಸ್ನೇಹಿತರೆ, ಇದು KPSC non HK hall ಟಿಕೆಟನ್ನು ಹೇಗೆ download ಮಾಡ್ಕೋಬೇಕಂತ ನಾನು ತೋರಿಸ್ತಾ ಇದ್ದೀನಿ ಇವಾಗ. ಫಸ್ಟ್ ನಿಮ್ಮ ಮೊಬೈಲಲ್ಲಿ ಹೋಗಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ KPSC login ಅಂತ ಬರುತ್ತೆ. KPSC login search ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಸರ್ಚ್ ಮಾಡಿದ್ದೇನೆ, ಅದಕ್ಕೆ ನಂದು ಮೇಲೇನೂ ಬರ್ತಾ ಇದೆ. ನಾನು ಇದನ್ನು ಕ್ಲಿಕ್ ಮಾಡ್ಕೋತೀನಿ. ಇದು ಫಸ್ಟ್ ಲಿಂಕ್ ಏನು ಬರ್ತಾ ಇದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡಿ. ಇದರಲ್ಲಿ ನಿಮ್ಮದು ಯೂಸರ್ ID password ಏನು ಅಪ್ಲಿಕೇಶನ್ ಹಾಕಪ್ಪರಿಗೆ ಕ್ರಿಯೇಟ್ ಮಾಡಿದ್ದೀರ, ಅದು ಅಪ್ಲಿಕೇಶನ್ ಯೂಸರ್ ID ಪಾಸ್ವರ್ಡನ್ನು ಹಾಕೊಳ್ಳಿ. ನಾನು ಇವಾಗ ನಂದೇ ನಾನು download ಮಾಡ್ತಾ ಇದ್ದೀನಿ. ಇವಾಗ ಕ್ಯಾಪ್ಚಾವನ್ನು ಎಂಟ್ರ್ ಮಾಡ್ಕೊಳ್ಳಿ. ಕ್ಯಾಪ್ಚಾ ಎಂಟ್ರ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ. ಇವಾಗ ಓಪನ್ ಆಯ್ತು ನೋಡಿ. ಇದನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡು ಗೋ ಅಂತ ಕೊಡಿ. ಇದು ನಿಮ್ಮದು ಅಪ್ಲಿಕೇಶನನ್ನು ಹಾಕಿರೋ ಎಲ್ಲ ಓಪನ್ ಆಗುತ್ತೆ. ನೋಟಿಫಿಕೇಷನ್ ಆಗಿರೋದು ಎಲ್ಲನೂ ಓಪನ್ ಆಗುತ್ತೆ. ಅದರದಾಗ ನೀವು ಎಷ್ಟು ಅಪ್ಲಿಕೇಶನ್ ಹಾಕಿದಾರ ಅಂತ ನೋಡ್ಬೋದು. ಎಷ್ಟು ಅಪ್ಲಿಕೇಶನ್ ಹಾಕಿದಾರ ಅಂತ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡ್ಕೊಳ್ಳಿ, ನಾನು ಎಷ್ಟು ಅಪ್ಲಿಕೇಶನನ್ನು ಹಾಕಿದ್ದೀನಿ. ಇವಾಗ ಏನಂದ್ರೆ ನಾವು ಹಾಲ್ ಟಿಕೆಟನ್ನು download ಮಾಡೋದಂದ್ರೆ admit card ಅಂತ ಬರುತ್ತೆ. admit card ಮಾಡಿ ಹೋಗಿ admit card ಅಂತ ಕ್ಲಿಕ್ ಮಾಡಿ. ಯಾವುದಾದ್ರು ಅಪ್ಲಿಕೇಶನನ್ನು ಹಾಕಿದಾರ ಅಂತ ಬರುತ್ತೆ. ಈಗ ನಾನು ಲಾಸ್ಟ್ ಟೈಮು ನಾನು ನಾನ್ HK ಅನ್ನು ಬರೆದಿದ್ದೆ. ಇವಾಗ ನಾನ್ HK ಅನ್ನು download ಮಾಡ್ತಾ ಇದ್ದೀನಿ. ನಾನ್ HK ಅನ್ನು ಎಲ್ಲಿದೆ ನೋಡಿ, ಕ್ಲಿಕ್ ಮಾಡ್ಕೊಂಡು. ಕ್ಲಿಕ್ ಮಾಡಿದ ತಕ್ಷಣ ಡೇಟು, ಎಕ್ಸಾಮ್ ಡೇಟು ಬರುತ್ತೆ. ಎಕ್ಸಾಮ್ ಡೇಟನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಂಡು download ಅಂತ ಕೊಡಿ. ಅಡ್ಮಿಟ್ ಕಾರ್ಡನ್ನು download ಆಗುತ್ತೆ. ಇವಾಗ ನೋಡಿ, ಇದೇ admit card ಇರೋದು. ಇದನ್ನು ಪ್ರಿಂಟ್ ಮಾಡಬೇಕಂದ್ರೆ ಪ್ರಿಂಟ್ ಮೇಲೆ ಅಂತ ಕೊಡಿ. ಪ್ರಿಂಟ್ ಮಾಡಿಕೊಂಡೆ ಮೊಬೈಲಲ್ಲಿ ಬರೋಂಗಿಲ್ಲ, ಸಿಸ್ಟಮಲ್ಲಿ ಪ್ರಿಂಟ್ ಅಂತ ಬರುತ್ತೆ. ಡೈರೆಕ್ಟ್ ಬಂದ ತಕ್ಷಣ PDF download ಮಾಡ್ಕೊಂಡು download ಮಾಡ್ಕೋಬೋದು. ಇದೇ.